ಕೇಂದ್ರ ಸರ್ಕಾರ ವಕ್ಫ್ ಆಸ್ತಿಗೆ ಸಂಬಂಧಿಸಿದ ತಿದ್ದುಪಡಿ ಮಸೂದೆ ಮಂಡಿಸಿರುವ ಕುರಿತು ತೀವ್ರ ವಿರೋಧ ವ್ಯಕ್ತಪಡಿಸಿ ಬೇಲೂರು ತಾಲೂಕಿನ ವಿವಿಧ ಮಸೀದಿಗಳ ಒಕ್ಕೂಟದ ವತಿಯಿಂದ ಬೇಲೂರು ನಗರದ ಅಂಬೇಡ್ಕರ್ ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆ ನಂತರ ತಹಶೀಲ್ದಾರ್ ಎಂ ಮಮತಾ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಪ್ರತಿಭಟನೆಯ ವೇಳೆ ಮಾತನಾಡಿದ ಪ್ರಗತಿಪರ ಸಂಘಟನೆಯ ಮುಖಂಡ ಅಬ್ದುಲ್ ಸಮದ್, ವಕ್ಫ್ ಆಸ್ತಿಯ ತಿದ್ದುಪಡಿ ಮಸೂದೆ ತರುವ ಮೂಲಕ ಕೇಂದ್ರ ಬಿಜೆಪಿ ಸರ್ಕಾರವು ಮುಸ್ಲಿಂ ಸಮುದಾಯವನ್ನ ರಾಜಕೀಯವಾಗಿ ಹಾಗೂ ಸಾಮಾಜಿಕವಾಗಿ ದುರ್ಬಲ ಮಾಡೋಕೆ ಪ್ರಯತ್ನ ಮಾಡ್ತಿದೆ. ದೇಶದ ಸಂವಿಧಾನಾತ್ಮಕ ಮೌಲ್ಯಗಳಿಗೆ ವಿರುದ್ಧವಾಗಿರುವ ಈ ಮಸೂದೆಯನ್ನ ತಕ್ಷಣ ವಾಪಸ್ ಪಡೆಯಬೇಕು, ಇಲ್ಲದಿದ್ದರೆ ರಸ್ತೆಯಲ್ಲಿ ಹೋರಾಟ ನಡೆಸುವುದು ಅನಿವಾರ್ಯವಾಗಲಿದೆ ಅಂತ ಎಚ್ಚರಿಸಿದರು. ಬೇಲೂರು ಹಳೆಬೀಡು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೈಯದ್ ತೌಫಿಕ್ ಮಾತನಾಡುತ್ತಾ, ವಕ್ಫ್ ತಿದ್ದುಪಡಿ ಮಸೂದೆಯ ಮೂಲಕ ಮುಸ್ಲಿಂ ಸಮುದಾಯದ ಆಸ್ತಿಯನ್ನ ಇತರರಿಗೆ ನೀಡುವ ಸಂಚು ನಡೆಯುತ್ತಿದೆ. ಸಮಿತಿಗಳಲ್ಲಿ ಮುಸ್ಲಿಮೇತರರನ್ನ ಸೇರಿಸುವ ಷರತ್ತುಗಳು ಇದಕ್ಕೆ ಉದಾಹರಣೆ. ಇದು ಮುಸ್ಲಿಮರ ಧಾರ್ಮಿಕ ಭದ್ರತೆಗೆ ಆಪತ್ತಾದ ಕ್ರಮವಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಪುರಸಭಾ ಸದಸ್ಯ ಜಮಲುದ್ದೀನ್ ಮಾತನಾಡಿ, ವಕ್ಫ್ ಆಸ್ತಿಗಳಲ್ಲಿ ಬಹುತೇಕ ಸ್ಮಶಾನ, ಕಬರ್ಸ್ಥಾನ, ದರ್ಗಾ, ಮಸೀದಿ ಮುಂತಾದ ಧಾರ್ಮಿಕ ಭಾವನೆಯುಳ್ಳ ಸ್ಥಳಗಳಿವೆ. ಇವುಗಳನ್ನು ಯಾವುದೇ ಕಾರಣಕ್ಕೂ ಹಂಚಿಕೊಳ್ಳಲಾಗಲ್ಲ ಅಂತ ಸ್ಪಷ್ಟಪಡಿಸಿದರು. ಬೇಲೂರು ಪೊಲೀಸ್ ಇಲಾಖೆ ಶಿಸ್ತು ಮತ್ತು ಭದ್ರತೆಗಾಗಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿತ್ತು. ಯಾವುದೇ ಅಹಿತಕರ ಘಟನೆ ಸಂಭವಿಸದಂತೆ ಸೂಕ್ತ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ನವೀದ್ ಅಕ್ರಮ್ ಪಾಷಾ, ಅಬ್ದುಲ್ ಖಾದರ್, ಅಬ್ರಾರ್, ನೂರ್ ಅಹಮದ್, ಅಬ್ದುಲ್ ಲತೀಫ್, ಸುಲೇಮಾನ್, ದಾವೂದ್, ಇಮ್ರಾನ್, ಜಾಕೀರ್ ಸೇರಿದಂತೆ ಹಲವಾರು ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನನ್ನ ಸಮುದಾಯದ ಮುಖಂಡರುಗಳೇ, ಬಂಧುಗಳೇ, ಇವತ್ತು ನಾವು ಏನು ಕೇಂದ್ರ ಸರ್ಕಾರದವರು ವಕ್ಫ್ ಮಸೂದೆಯನ್ನು ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಅಂಗೀಕರಿಸಿದ್ದಾರೆ, ಅದರ ವಿರುದ್ಧವಾಗಿ ನಾವು ಇವತ್ತು ಶಾಂತಿಪೂರ್ಣವಾಗಿ ಇವತ್ತು ಚಳವಳಿಯನ್ನು ಇಲ್ಲಿ ಮಾಡ್ಕೊಂಡು ಬಂದಿದ್ದೇವೆ. ಮಾನ್ಯ ಮೋದಿ ಅವರು 2014ರಲ್ಲಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ಒಂದು ಮಾತನ್ನು ಹೇಳಿದ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ. ಅದಾದ ನಂತರ ಅವರು ಇಡೀ ಸ್ವಾಸ್ಥ್ಯ ಸಮಾಜಕ್ಕೆ ಮುಸಲ್ಮಾನ್ ಬಾಂಧವರ ಯುವಕರ ಒಂದು ಕೈಯಲ್ಲಿ ಕುರಾನ್ ಇದ್ರೆ ಇನ್ನೊಂದು ಕೈಯಲ್ಲಿ ಕಂಪ್ಯೂಟರ್ ಅಲ್ಲಿ ಇದ್ರೆ ಮಾತ್ರ ಈ ಸಮಾಜ ಕಟ್ಟಲು ಸಾಧ್ಯ ಅಂತ ಸುಳ್ಳು ಭರವಸೆಯನ್ನು ಕೊಟ್ಟಿದ್ರು. ಪ್ರಧಾನಮಂತ್ರಿ ಹೇಳ್ದಂಗೆ ನಡ್ಕೋತಾರೆ ಅಂತ ಅನ್ಕೊಂಡ್ ಬಂದ್ರೆ ನಿರಂತರವಾಗಿ ಮುಸಲ್ಮಾನರನ್ನು ತುಳಿಯುವ ಕೆಲಸ ಅಲ್ಲಿಂದ ಇಲ್ಲಿಗೆ ಮಾಡ್ಕೊಂತಾನೇ ಬಂದ್ರು. ತ್ರಿವಳಿ ತಲಾಕು ನಮ್ಮ ಶರೀಯತ್ ಮೇಲೆ ಒಂದು ಆಕ್ರಮಣ ಮಾಡಿ ಮಹಿಳೆಯರಿಗೆ ನಾವು ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ರು. ಯಾರಪ್ಪ ನಿಮ್ಮ ಹತ್ರ ನ್ಯಾಯ ಕೇಳಕ್ ಬಂದಿದ್ದವರು? ಅದು ಮೊದಲನೇದಾಗಿ ಆದ್ರು. ಅದಾದ ನಂತರ CAA ಮತ್ತು NRC Amit Shah ಅವರು ಹೋಗಿ ಕಲ್ಕತ್ತಾದಲ್ಲಿ ಹೇಳ್ತಾರೆ, ಇದರದ ಕ್ರೋನಾಲಜಿ ನೀವು ತಿಳ್ಕೋಬೇಕು. ನಾವು ಮೊದಲು CAA ತರ್ತೀವಿ, ಅದಾದ ನಂತರ NRC ತರ್ತೀವಿ ಅಂತ ಸ್ವತಃ ದೇಶದ ಒಬ್ಬ ಗೃಹ ಮಂತ್ರಿ ಅವರು ಹೇಳಿರ್ತಕ್ಕಂಥ ಮಾತು. ನಿರಂತರವಾಗಿ ಯಾವುದೋ ಒಂದು ನಾಲ್ಕು ಕಾಸು ಪುಡಾರಿಗಳಿಗೆ, ಮುಸಲ್ಮಾನರಿಗೆ ಎತ್ತಿ ಕಟ್ಟಿ ಇದನ್ನು ಮುಸಲ್ಮಾನರೇ ಸ್ವಾಗತಿಸ್ತಾ ಇದ್ದಾರೆ ಅಂತ ಹೇಳಿ ಇಲ್ಲ ಸಲ್ಲದ ಈ ಏನು ಗೋಧಿ ಮೀಡಿಯಾಗಳಿದಾವೆ, ಅದರಲ್ಲಿ ಪ್ರಚಾರ ಪ್ರಸಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವರೆಲ್ಲರೂ ಹಣಕಾಸು ಪಡೆದು ಬಂದಿರುವ ಪುಡಾರಿ ಮುಸಲ್ಮಾನರು, ಅವರು ನಿಜವಾದ ಮುಸಲ್ಮಾನರಲ್ಲ. ಹಾಗಾಗಿ ಯಾರೂ ಕೂಡ ತಲೆ ಕೆಡಿಸ್ಕೋಬೇಡಿ. ಅವರು ಅಕ್ಕಿಯಲ್ಲಿ ಇದ್ದಂತ ಒಂದು ಸಣ್ಣ ಪುಟ್ಟ ಕಲ್ಲು ಅಂತ ಈ ಸಂದರ್ಭದಲ್ಲಿ ಮಾತಾಡಿ, ಇವತ್ತು ಅಪಾರವಾಗಿ ತಾವೆಲ್ಲ ಇಲ್ಲಿ ಬಂದಿದ್ದೀರಾ. ನಮ್ಮ ಆಸ್ತಿ ನಮ್ಮ ಹೇಳಿದ್ದಾರೆ. ಮುಸ್ಲಿಂ ವಕ್ಫ್ ಆಕ್ಟ್ ಅಲ್ಲಿ ಮೊದಲು ಏನಾಗಿತ್ತು, ಮುಸಲ್ಮಾನರು ಮಾತ್ರ ಆ ಏನು ವಕ್ಫ್ ಸಮಿತಿಗಳಲ್ಲಿ ಇರ್ತಿದ್ರು. ಆದರೆ ಈಗ ಹೊಸ ಮಸೂದೆಯ ಪ್ರಕಾರ ಮುಸ್ಲಿಂ ಇತರರು ಇಬ್ಬರು ಸಮಿತಿಯಲ್ಲಿರ್ತಾರೆ. ಜೊತೆ ಜೊತೆಗೆ ಏನು ಒಂದು ಈಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಅಧಿಕಾರಿ ಇರ್ತಾರೆ, ಅವರು ಟ್ರಿಬ್ಯುನಲ್ ಅಲ್ಲಿ ಇರ್ತಾರೆ ಅಂತ ಈ ಸಂದರ್ಭದಲ್ಲಿ ಬೇರೆ ಮುಸಲ್ಮಾನರು ಏತರರಿಗೂ ಕೂಡ ಇದರಲ್ಲಿ ನುಸುಳಿ ನಮ್ಮ ಒಂದು ಏನು ಆಸ್ತಿ ರಕ್ಷಣೆಗೆ ನಮ್ದಿತ್ತು ಅದನ್ನು ಕಸಿಯುವ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಮುಸಲ್ಮಾನರು ಬೀದಿಗಿಳಿದಾಗ NRC ಕೈಬಿಟ್ಟು ಈಗ ಸಾರ್ವಜನಿಕರಿಗೆ ದಿಕ್ಕು ತಪ್ಪಿಸುವ ಒಂದು ಕೆಲಸ ಮಾಡ್ತಾ ಇದ್ದಾರೆ. CAA ಇಂದ ಯಾರೋ ಒಂದು ನಾಗರಿಕತೆ ಹೋಗಲ್ಲ, ಇದು ಅಪಪ್ರಚಾರಕ್ಕೆ ಮುಸ್ಲಿಂ ಮುಖಂಡರು ಮಾಡಿ ಸಾರ್ವಜನಿಕರಿಗೆ ದಿಕ್ಕು ತಪ್ಪಿಸಿದ್ರು ಅಂತ. ಆದ್ರೆ ಸಾರ್ವಜನಿಕರಿಗೆ ದಿಕ್ಕು ತಪ್ಪಿಸಿದ್ದಲ್ಲ, ನಮ್ಮ ಹೋರಾಟಕ್ಕೆ ತಂದ ಜಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದಾದ ನಂತರ ಈ ಬಾರಿ ನಮ್ಮ ವಕ್ಫ್ ಮಸೂದೆಯನ್ನು ಏನು ಹಿಂದಿನ ಸರ್ಕಾರಗಳು ನಮ್ಮ ಆಸ್ತಿ ರಕ್ಷಣೆಗಾಗಿ ಕಾನೂನುಗಳು ತಂದಿದ್ದು, ಆ ಆಸ್ತಿಯನ್ನು ಕಣ್ಣಾಕಿ ಅದನ್ನು ದುರುಪಯೋಗ ಮಾಡಿಸಿಕೊಳ್ಳಲು ಇವತ್ತು ಮುಂದಾಗಿದೆ. ನಾನೊಂದು ಎರಡು ಅಂಶ ಈ ಮಸೂದೆಯ ಬಗ್ಗೆ ಹೇಳ್ತೀನಿ.
ಟ್ರಿಬ್ಯುನಲ್ಗಳಿದೆ ದೇಶದಲ್ಲಿ, 17 ಟ್ರಿಬ್ಯುನಲ್ಗಳು ಅಂದ್ರೆ ನ್ಯಾಯಮಂಡಳಿಗಳಿದೆ. ಆದ್ರೆ ಇವರಿಗೆ ವಕ್ಫಿನ ನ್ಯಾಯಮಂಡಳಿಯಿಂದಾನೆ ಅಂತಂದ್ರೆ ಭ್ರಷ್ಟಾಚಾರ ನಡೀತಾ ಇದೆ. ಕೇಂದ್ರದಲ್ಲಿ ಭ್ರಷ್ಟಾಚಾರ ನಡೀತಾ ಇಲ್ವಾ? ಬೇರೆ ಕಡೆ ಭ್ರಷ್ಟಾಚಾರ ನಡೀತಾ ಇಲ್ಲ? ಲೋಕಸಭೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂದ್ರೆ ಲೋಕಸಭೆಯನ್ನೇ ವಿಸರ್ಜನೆ ಮಾಡ್ಬಿಡ್ತೀರಾ? ಈ ನ್ಯಾಯಮಂಡಳಿಗಳು ಇದೆ, ಮತ್ತೆ ಸುಳ್ಳನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಮೂರನೇ ಅತಿ ದೊಡ್ಡ ಆಸ್ತಿ ವಕ್ಫ್ ಇದೆ ಅಂತ ಹೇಳಿ, ಆದ್ರೆ ಅದು ಅತಿ ಸುಳ್ಳು. ಈ ದೇಶದಲ್ಲಿ ಮೊದಲನೇದು ಮಿಲಿಟರಿದು, ಎರಡನೇದು ರೈಲ್ವೆದು, ಮೂರನೇದು ಎಲ್ಲ ಮುಜರಾಯಿ, ವಕ್ಫು ಎಲ್ಲವೂ ಬರುತ್ತೆ. ಒಂದೇ ಒಂದು ಉದಾಹರಣೆ ನೀವು ಇತ್ತೀಚೆಗೆ ನೋಡ್ಬೋದು, ಒಬ್ಬ ರೈಟ್ಸ್ ಆಫ್ ಇನ್ಫಾರ್ಮೇಶನ್ ಅಲ್ಲಿ ತಗೊಂಡಿದ್ದಾರೆ. ಒರಿಸ್ಸಾದ ಐದು ದೇವಸ್ಥಾನಗಳಲ್ಲಿ 12 ಲಕ್ಷಕ್ಕೂ ಅತಿಯಾದಂತ ಆಸ್ತಿಗಳು ಇದೆ ಅಂತಕ್ಕಂಥದ್ದನ್ನ ಬಹಿರಂಗಪಡಿಸಿದ್ದಾರೆ. ಅದೇ ರೀತಿ ದಕ್ಷಿಣದ ಹಲವಾರು ದೇವಸ್ಥಾನಗಳಲ್ಲಿ ಲಕ್ಷಾಂತರ ಸಾವಿರಾರು ಎಕರೆ ಜಮೀನುಗಳಿದೆ. ಆ ಭಾವನೆಗಳಿಗೆ ಒಳಪಟ್ಟು ಈ ತೀರ್ಪನ್ನ ಕೊಡ್ತಾ ಇದ್ದೇವೆ ಅಂತೇಳಿ ಏನು ಬರೆದಿಟ್ಟು ಹೋಗಿದ್ದಾರೆ, ಅದನ್ನು ಅಳಿಸಬೇಕಾಗಿತ್ತು ಈ ಸರ್ಕಾರಕ್ಕೆ, ನಮ್ಮನ್ನ ಹಣಿಬೇಕಾಗಿತ್ತು. ಆದ್ರೆ ನಾವು ಈ ದೇಶದ ಪ್ರಜೆಗಳು, ಈ ದೇಶದ ಸ್ವಾತಂತ್ರ್ಯದ ಹೋರಾಟದಲ್ಲಿ 99,000 ಜನ ಸಾವನ್ನಪ್ಪಿದ್ರೆ ಅದರಲ್ಲಿ 65,000 ಜನ ನಮ್ಮವರು ಅಂತಕ್ಕಂಥ.
ಹೆಮ್ಮೆ ನಮಗಿದೆ. ನಮ್ಮ ಪ್ರವಾದಿ, ನಮ್ಮೆಲ್ಲರ ನಾಯಕ, ಆದರ್ಶ. ನಾವೇನ್ ಕರಿತೀವಿ ಗೊತ್ತಾ? ನಮ್ಮ ಅಂತ ಕರೆಯಲ್ಲ, ಅವ್ರನ್ನ ರಹಮತುಲ್ಲಿಲ್ ಆಲಮೀನ್ ಅಂತಾರೆ. ಅಂದ್ರೆ ಏನಂದ್ರೆ ಇಡೀ ಪ್ರಪಂಚಕ್ಕೆ ಎಲ್ಲ ಜನವರ್ಗಗಳಿಗೆ ಕರುಣಾಮಯಿಯಾಗಿ ಬಂದಂತ ನಮ್ಮ ನಾಯಕ ಮೊಹಮ್ಮದ್ ಪ್ರವಾದಿಯವರು, ನೀವೆಲ್ಲಿ ಹುಟ್ಟಿದ್ದೀರಾ, ಯಾವ ತಾಯ್ನಾಡಿದೆ, ಆ ತಾಯ್ನಾಡಿಗೆ ನೀವು ಋಣಿಯಾಗಿರಿ ಅಂತ ಹೇಳಿ ಇವತ್ತು ನಮ್ಮನ್ನು ಹೇಳಿದ್ದಾರೆ. ನಾವು ಈ ದೇಶಕ್ಕೆ ಋಣಿಯಾಗಿರ್ತೀವಿ ಅಂತ. ಇಲ್ಲೇ ಹುಟ್ಟಿದ್ದೀವಿ, ಇಲ್ಲೇ ಸಾಯ್ತೀವಿ. ಈ ವಕ್ಫ್ ಮಸೂದೆಯನ್ನ ಯಾವ ರೀತಿ ರೈತರು ಹಿಂಪಡಿಸಿದ್ರು, ಆ ಹೋರಾಟಕ್ಕೆ ಇದು ಪ್ರಾರಂಭ.
All India Muslim Personal Law Board ಅವರ ನೇತೃತ್ವದಲ್ಲಿ ಪ್ರತಿಭಟನೆಗಳನ್ನ ಶಾಂತಿಯುತವಾಗಿ ರಸ್ತೆಗೆ ಇಳಿಯುವುದರ ಮುಖಾಂತರ ಮಾಡುತ್ತಿದ್ದೇವೆ. ಈ ಒಂದು ಪ್ರತಿಭಟನೆ ಇವತ್ತಿಗೆ ಕೊನೆಗೊಳ್ಳಲ್ಲ. ಈ ಒಂದು ಪ್ರತಿಭಟನೆ ಮುಂದಿನ ಹಂತದಲ್ಲಿ ಇನ್ನೂ ಸಹ ಮಹಿಳೆಯರ ಪ್ರತಿಭಟನೆ, ಧರಣಿ ಕೂರುವ ಪ್ರತಿಭಟನೆ, ಇನ್ನು ಹಲವಾರು ಪ್ರತಿಭಟನೆಗಳ ಮುಖಾಂತರ ಈ ಒಂದು ಸಂಘಟನೆಯನ್ನ ಮುಂದುವರಿಸಲಾಗುತ್ತೆ. ಆದ್ರಿಂದ ನನಗೆ ಪ್ರಾಸ್ತಾವಿಕವಾಗಿ ಈ ದಿನ ಒಂದು ನೂತನ ಶೈಲಿಯಲ್ಲಿ ಶಾಂತಿಯಿಂದ ಅಹಿಂಸಾ ಮಾರ್ಗವನ್ನು ಅನುಸರಿಸಿ ನಾವೊಂದು ನಮ್ಮ ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ದೇವೆ. ತಾವೆಲ್ಲ ತಿಳಿದಿದ್ದೀರಾ, ಕೇಂದ್ರ ಸರ್ಕಾರ ಯಾರೊಬ್ಬ ಮುಸ್ಲಿಂ ನಾಯಕರ, ಮುಸ್ಲಿಂ ಕಾರ್ಯಕರ್ತರ, ಮುಸ್ಲಿಂ ಧರ್ಮಗುರುಗಳ ಮತ್ತು ಪ್ರಗತಿಪರ ಸಂಘಟನೆಗಳ ಯಾರ ಮಾತನ್ನು ಕೇಳದೆ ಏಕಪಕ್ಷೀಯವಾಗಿ ತಮ್ಮಲ್ಲಿದ್ದಂತಹ ಬಹುಮತವನ್ನು ದುರುಪಯೋಗಪಡಿಸಿಕೊಂಡು ಈ ಒಂದು ಕಾಯ್ದೆಯನ್ನು ನಮ್ಮ ಮೇಲೆ ಹೇರಿದೆ. ಸಕಲ ರೀತಿಯಲ್ಲಿಯೂ ಸಹಕಾರ ನೀಡಿದಂತಹ ಎಲ್ಲ ಮಸೀದಿಗಳ ಮುತವಲ್ಲಿಗಳು, ಸೆಕ್ರೆಟರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರುಗಳು, ಎಲ್ಲ ಸಂಘಟನೆಗಳ ಯುವಕರು ಹಾಗೂ ಪೊಲೀಸ್ ಸಿಬ್ಬಂದಿಯವರು ಮತ್ತು ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದವರು ಎಲ್ಲಕ್ಕೂ ನಾನು ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.